ನನಗೆ ಅವರು ಯಾವ ಜ್ಞಾನದಲ್ಲಿ ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಚಲುವರಾಯ ಸ್ವಾಮಿ ಅವರಿಗೆ ಬಿಜೆಪಿ ಜೆಡಿಎಸ್ ಕುಮ್ಮಕ್ಕ ಏನ್ ಕುಮ್ಮಕ್ಕು, ಏನ್ ಕುಮ್ಮಕ್ಕು? ಗಣೇಶ ಮಾಡಕ್ಕೆ ಬಿಜೆಪಿ ಜೆಡಿಎಸ್ ಕುಮ್ಮಕ್ ಕೊಡ್ಬೇಕಾ? ಮೆರವಣಿಗೆ ತಗೊಂಡೋಗ್ಲಿಕ್ಕೆ ಬಿಜೆಪಿ ಜೆಡಿಎಸ್ ಅವ್ರು ಕುಮ್ಮಕ್ ಕೊಡ್ಬೇಕಾ? ನಿಮ್ಗೆ ಬುದ್ಧಿ ಕೆಟ್ಟಿದೆಯೇನೋ ಇವರಿಗೆ? ಇವರಿಗೆ ನಾಗಮಂಗಲದಲ್ಲಾಗಿದೆ, ಆಗ್ಲೂ ನಿಮ್ಗೆ ಮನವರಿಕೆ ಆಗಿಲ್ಲ. ಇವತ್ತು ಮದ್ದೂರ್ನಲ್ಲಾಗಿದೆ, ಇವತ್ತಿಗೂ ನಿಮ್ಗೆ ಮನವರಿಕೆ ಆಗಲ್ಲ. ಇವತ್ತಿಗೂ ನಿಮ್ಗೆ ಮನವರಿಕೆ ಆಗಲ್ಲ ಅಂದ್ರೆ ಈ ರೀತಿ ನೀವು ಓಲೈಕೆ ರಾಜಕಾರಣವನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ನೀವು ಸೇರ್ಕೊಂಡ್ಬಿಟ್ಟು ಅಧಿಕಾರದ ಮತ್ತು ನಿಮ್ಗೆ ತಲೆಗೇರಿದೆ, ತಲೆಗೇರಿದೆ. ಹಾಗಾಗಿ ಮನ್ಸಿಗೆ ಬಂದಂಗೆ ಮಾತಾಡ್ತಿದ್ದೀರಾ. ಚಲುವರಾಯ ಸ್ವಾಮಿಯವರೇ, ಬಹಳ ದಿನ ಏನಿಲ್ಲ, ಮೂಲೆಗೆ ಸೇರ್ಕೊಂಡಿದ್ರಿ, ತಿರ್ಗಾ ಮೂಲೆಗೆ ಸೇರ್ಕೋತೀರಾ, ಪರ್ಮನೆಂಟ್ ಆಗಿ ಮೂಲೆನಲ್ಲೇ ಇರ್ತೀರಾ. ಈ ರೀತಿ ದುರಹಂಕಾರದ ಮಾತುಗಳನ್ನ ಹೇಳೋದನ್ನ ನಿಲ್ಲಿಸಿ, ಕಾನೂನನ್ನ ವ್ಯವಸ್ಥೆಯಲ್ಲಿ ಯಾವ ರೀತಿ ಜರುಗಿಸ್ಬೇಕು, ಕೆಲಸ ಮಾಡಬೇಕು, ಕೆಲಸವನ್ನು ಮಾಡೋದು ಕಲ್ತ್ಕೊಳ್ಳಿ. ಜವಾಬ್ದಾರಿತವಾದಂಥ ಸ್ಥಾನದಲ್ಲಿದ್ದೀರಾ, ಜವಾಬ್ದಾರಿಯಿಂದ ನಡ್ಕೊಳ್ಳಿ. ಜನರಿಗೆ ವ್ಯವಸ್ಥೆಯನ್ನು ಕೊಟ್ಟು ನೆಮ್ಮದಿಯಿಂದ ಬಾಳ್ಲಿಕ್ಕೆ ಅವಕಾಶವನ್ನ, ಅವರಿಗೆ ಸುರಕ್ಷತೆಯನ್ನು ಕೊಟ್ಟು ವ್ಯವಸ್ಥೆಯನ್ನು ನಡೆಸುವಂತ ಪ್ರಯತ್ನಗಳನ್ನು ಮಾಡಿ. ಇಂಥ ಅಹಂಕಾರದ ಮಾತುಗಳನ್ನು ಹೇಳೋದನ್ನ ನಿಲ್ಲಿಸಿ ಅಂತ ನಾನು ಕೇಳ್ಕೊತೀನಿ.